ಬಾ ಮಮ್ಮಿ ಹೋಗೋಣ.
ಏನ್ ಪಾಪ, ಫಸ್ಟ್ ಟೈಮ್ ಮಗ ಅಪ್ಪನ್ನ ಪಾಪರ್ ಮಾಡ್ಬಿಟ್ಟ. ಅದೇ ಖುಷಿಗೆ ಬಜ್ಜಿ ತಿಂತವ್ರೆ ನಮ್ಮ ಮನೆಯವರು. ಪಾಪರ್ ಆಗ್ಬಿಟ್ಟ ಪಾಪ. ನಿಜ ಹೇಳು, ಬೇಕು ಬೇಕು ಅಂತ ಆದ ಪಾಪರು, ನಿಜ ಆಡಿ ಆದ?
ನಿಜ ಆಡಿನೇ ಆಡಿ.
ಆಡಿನೇ ಪಾಪರ್ ಆಗಿದ್ದ?
ಒಪ್ಪ ಒಂದು ವೈಟ್ ಬಾಲ್ ಹೊಡೆದಿಲ್ಲ.
ಓಕೆ, ಕಂಗ್ರ್ಯಾಚುಲೇಷನ್ಸ್. ಕೊಡೆಗೂ ಜಾಗ ಚೇಂಜ್ ಮಾಡಿದ್ದು ಕೆಲ್ಸಕ್ಕೆ ಬಂತು, ವರ್ತಾಯ್ತು. ಸೋತು ಸುಣ್ಣವಾಗಿರುವಂತಹ ಮಿಸ್ಟರ್ ಶಿವಕುಮಾರ್ ಬಿ ಅವರು, ಗೆದ್ದು ಬೀಗುತ್ತಿರುವಂತಹ ಶಿಶಿರ್ ಎಸ್ ಅವರು.
First time.
First time. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಅನ್ಕೊಂಡಿದ್ದೀನಿ. ನಾನು ಮಾತಾಡೋ ಇರೋ ಲಿಪ್ಸಿಂಕಿಗೆ ಅವರು ಆ್ಯಕ್ಷನ್ ಮಾಡ್ತಾ ಇದ್ದಾರೆ. ಸೊ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಈವ್ನಿಂಗ್ ಅಲ್ಲ, ನೈಟ್ ಆಗಿಬಿಟ್ಟಿದೆ, 10 o'clock. ಕುಚ್ಚು ಕಂಪ್ಲೀಟ್ ಮಾಡೋಣ ಅಂಥೇಳಿ ಟ್ರೈ ಮಾಡಿದೆ, ಬಟ್ ಸಿಂಗಲ್ ಲೈನ್ ಅಷ್ಟೇ ಆಗಿದ್ದಂಥದ್ದು. ಇದೇನು ಪ್ರಾಬ್ಲಮ್ ಅಂತ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ. ಸೊ ನೋಡ್ಬೋದು, ಇದು ಬಂದ್ಬಿಟ್ಟು ಸೆರಗು ಒಂದು ಕಲರ್ ಇದೆ, ಮತ್ತು ಬಾರ್ಡ್ರು ಒಂದು ಕಲರ್ ಇದೆ. ಬಾರ್ಡರಲ್ಲೇ ಒಂದು ಕಲರ್ ಇದೆ ಪರ್ಪಲ್ಲು, ಸೆರಗಲ್ಲಿ ಬ್ಲೂ ಇದೆ. ನಾನು ಕುಚ್ಚು ಥ್ರೆಡ್ ತರಕ್ಕೆ ಹೋಗಿದ್ನಲ್ಲ, ಅವ್ರು ಬಂದ್ಬಿಟ್ಟು ಈ ಪರ್ಪಲ್ ಕಲರ್ ಕೊಟ್ಟಿದ್ದಾರೆ ಬಾರ್ಡ್ರು ಎಂಡಲ್ಲಿ ಏನಿದೆ. ಸೊ ನೋಡ್ಬೋದು, ಇದು ಮೇಲೆ ತೋರಿಸ್ತೀನಿ ನೋಡಿ, ಬಾರ್ಡ್ರ್ ಏನಿದೆ ಆ ಕಲರನ್ನು ಕೊಟ್ಟಿರೋವಂಥದ್ದು. ಬಟ್ ಪಲ್ಲು ಬಂದ್ಬಿಟ್ಟು ಬ್ಲೂ ಕಲರ್ ಇದೆ. ಆ ಬ್ಲೂ ಕಲರ್ಗೆ ಈ ಥ್ರೆಡ್ ಮ್ಯಾಚ್ ಆಗ್ತಾ ಇಲ್ಲ. ಸೊ ಹಂಗಾಗಿ ನಾನು ಹಸ್ಬೆಂಡಿಗೆ ವೇಟ್ ಮಾಡ್ತಾ ಇದ್ದೆ, ಹೋಗಿ ಥ್ರೆಡ್ ತೊಗೊಂಬರೋಣ ಈ ಕಲರ್ ಅಂತ. ಬೇರೆದಿತ್ತು, ಬಟ್ ಅಷ್ಟೊಂದು ಮ್ಯಾಚ್ ಆಗ್ತಾ ಇರಲಿಲ್ಲ ಇದು. ಸೊ ಇವಾಗ ಅದಕ್ಕೋಸ್ಕರ ಅವ್ರನ್ನ ವೇಟ್ ಮಾಡ್ತಾ ಇದ್ದೆ. ಬಟ್ ಮೀಟಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಅವ್ರು ಬಂದಿದ್ದೆ 9:30ಏನೋ 9:15ಏನೋ ಆಗಿತ್ತು. ಸೊ ಆ ಟೈಮಲ್ಲಿ ಪಾಪ ಅವರು ಟಯರ್ಡಾಗಿ ಬಂದಿರ್ತಾರೆ, ಇದೇನೋ ಅಷ್ಟು ಅರ್ಜೆಂಟ್ ಏನಿಲ್ವಲ್ಲ ಅಂದ್ಬಿಟ್ಟು ಆ ಒಂದು ಸಿಂಗಲ್ ಲೈನ್ ಮಾತ್ರ ಕಂಪ್ಲೀಟ್ ಮಾಡಿದೆ. ಯಾಕೆಂದರೆ ಅರ್ಧಂಬರ್ಧ ಬಿಟ್ಟರೆ ಥ್ರೆಡ್ಡು ಬಂದ್ಬಿಡುತ್ತೆ. ಹಂಗೆ ಆಯಿತು. ಮಧ್ಯಾಹ್ನ ಮಾಡಿ ಇಟ್ಟಿದ್ದೀನಿ. ನನ್ನ ಮಗ ದಿಂಬೆನೋ ತೆಗೆಯೋದಿಕ್ಕೆ ಅಂತೇಳಿ ಹೋದ. ಸೊ ಪಿಲ್ಲೋ ತೆಗ್ದಿದ ತಕ್ಷಣ ಏನಾಯಿತು ಅಂದರೆ ಫುಲ್ಲು ಏನು ಇದಾಕಿನ ಅದು ಎರಡು ಆರ್ಚು ದಾರ ಕಿತ್ಕೊಂಡ್ಬಂದ್ಬಿಡ್ತು ಅದು. Mummy sorry mummy sorry mummy, ಬೈಬೇಡ ಬೈಬೇಡ ಅಂತೇಳಿ ಇದು ಮಾಡ್ತಾ ಇದ್ದ. ಹೋಗ್ಲಿ ಬಿಡು, ಅಕಸ್ಮಾತಾಗಿ ಆಗಿದ್ದಲ್ವ, ಮಾಡ್ಕೊಳ್ತೀನಿ ಅಂತ. ಒಂದೆರಡು ಮೂರು ಆರ್ಚ್ ಮಾಡೋದಕ್ಕೆ ಒಂದು 5-10 ಮಿನಿಟ್ಸ್ ಲೇಟ್ ಆಗಿಬಿಡುತ್ತೆ, ಆ ಥರ ಆಗುತ್ತೆ. ನಾನಂತೂ ನಾಗವಲ್ಲಿ ಥರ ಆಗ್ಬಿಟ್ಟಿದ್ದೀನಿ ಇವತ್ತು. ಸುಮ್ಮನೆ ಹಾಗೆ ಇವತ್ತು ಸಂಜೆ ಏನು ಸೋಪ್ ಹಾಕಿ ಮುಖ ತೊಳಿಲಿಲ್ಲ, ಬರೀ ನೀರಲ್ಲಿ ಮುಖ ತೊಳೆದೆ ಪಾಪ. ಆ ಕಾಜಲೆಲ್ಲ ಸ್ಪ್ರೆಡ್ ಆಗ್ಬಿಟ್ಟು ನಾಗವಲ್ಲಿ ಆಗ್ಬಿಟ್ಟಿದ್ದೀನಿ.
ಅದಕ್ಕೋಸ್ಕರ ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ನಾನು ನಾಳೆ ಸಂಜೆ ಹೋಗ್ಬಿಟ್ಟು ದಾರ ತಂದು ಅದನ್ನು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಸೆಕೆಂಡ್ ಸ್ಟೆಪ್ ಈಸಿ ಇದೆ ಅದು, ಅದೇನು ಪ್ರಾಬ್ಲಮ್ ಆಗಲ್ಲ. ಇನ್ನು 3 ಸೀರೆ ಇದೆ ಅಲ್ವಾ, ಅದ್ರದ್ದು ದಾರ ಇವಾಗ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಅದೇನು ಗೊತ್ತಾ, 3 ಎಳೆ ದಾರ ಮಾಡ್ಕೊಳ್ಳೋದೇ ಸ್ವಲ್ಪ ಕಷ್ಟ ನನಗೆ. ಅದೊಂದು ಮಾಡ್ಕೊಂಬಿಟ್ಟೆ ಮಾಡ್ತೀನಿ. 6 ಎಳೆ ದಾರ ಮಾಡ್ಕೊಳ್ಳೋದು ಕಷ್ಟ. ಫಸ್ಟು ಅಂದರೆ 3-3 ಎಳೆ 2 ಸಲ ಮಾಡಿಕೊಂಡು ಅದನ್ನು ಒಟ್ಟಿಗೆ ಒಂದು ಥ್ರೆಡಲ್ಲಿ ಹಾಕಿ ಸುತ್ಕೊಳ್ಳುವಂಥದ್ದು. ಪಲ್ಲವಿ ಅವ್ರು ಕೇಳ್ತಾ ಇದ್ರು ಹೆಂಗ್ ಮಾಡ್ಕೊಳ್ಳೋದು ಅದನ್ನು ಅಂಥೇಳಿ. ಸಾಧ್ಯ ಆದರೆ ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ. ಜೊತೆಗೆ ನನ್ನ hairstraightner ಬಗ್ಗೆ ತಿಳಿಸಿ ಅಂತ ಪಾಪ 2 ಸಲ ಕಮೆಂಟ್ ಮಾಡಿ ಕೇಳಿದ್ದಾರೆ. ನಾನು ಅದು ಮರ್ತೇ ಬಿಟ್ಟಿದ್ದೆ. ಖಂಡಿತ ಈ ವಿಡಿಯೋದಲ್ಲಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇದನ್ನಲ್ವಾ ಅಂದ್ಬಿಟ್ಟು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಇಷ್ಟ ಆಗುತ್ತೆ ನಿಮಗೆಲ್ಲ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಬೇಗ 2K reach ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ ಆಯಿತಾ. ಇವಾಗ ಸದ್ಯಕ್ಕೆ ಟೊಮೊಟೊ ಸಾರು ಮಾಡಿಬಿಟ್ಟು ಬಜ್ಜಿ ತೊಗೊಂಡು ಬಂದಿದ್ರು ಹಸ್ಬೆಂಡ್, ಅದನ್ನ ಹಂಗೆ ನೆಂಚ್ಕೊಂಡು ತಿಂದಿದ್ದಾಯ್ತು. ಇವಾಗ ಜಸ್ಟ್ ನಾನು ಟಿವಿಲಿ ನೋಡಿದೆ ಟೊಮೊಟೊ ಬಂದು 100 ರುಪೀಸ್ kg ಆಗಿದೆಯಂತೆ. ಅದನ್ನೇ ಡಿಸ್ಕಷನ್ ಮಾಡ್ತಾ ಇದ್ವಿ ನಾನು ಹಸ್ಬೆಂಡ್ ಇಬ್ರು, 100 ರೂಪಾಯಿ kg ಆಗ್ಬಿಟ್ಟಿದ್ಯಾ ಅಂತೇಳಿ. ಏನು ಮಾಡೋಕ್ಕಾಗಲ್ಲ, ಎಷ್ಟು ರೂಪಾಯಿ ಆದ್ರೂ ಬೇಕಾದಷ್ಟು ತಂದು ತಿನ್ನಲೇಬೇಕು. ಇನ್ಮೇಲೆ ಬರೀ ರಸ ಮಾಡ್ಬಿಡ್ತೀನಿ ಪಾಪ, ಹುಣ್ಸೆಹಣ್ಣು ರಸ, ಹಪ್ಳ ಮಾಡ್ಕೊಳ್ಳೋದು, ಹಪ್ಳ ಕರ್ಕೊಳ್ಳೋದು, ಹುಣ್ಸೆಹಣ್ಣು ರಸ ತಿನ್ನೋದು ಅಷ್ಟೇ. ಯಾವ ತರಕಾರಿನೂ ಬೇಡ, ಏನು ಬೇಡ. ಅದ್ರ ಬದಲು ಡ್ರೈ ಫ್ರೂಟ್ಸು ತಂದು ತಿನ್ಬಿಡ್ಬೋದೇನೋ, ಅದೇ ಬೆಲೆ ಕಮ್ಮಿ ಇದೆ ನೋಡಿದ್ರೆ. ನನ್ನ ಮಗನನ್ನ ಓದಿಸ್ತಾ ಇದ್ದೆ ಬೇರೆ, ಅವನಿಗೆ ಓದಿಸಿ ಅವ್ನಿಗೆ ಇದು ಮಾಡಿ ಪೂಜೆ ಮಾಡಿ ನಂದೆಲ್ಲ ಕೆಲಸ ಮಾಡಿಕೊಂಡು ಇದು ಮಾಡಿದೆ. ಇವಾಗೇನು ಇದಿಲ್ಲ, ಅಷ್ಟು ಪಾತ್ರೆ ತೊಳೆದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಳ್ತೀನಿ. ನೋಡ್ತೀನಿ ಏನಾದರೂ ಮ್ಯಾಚ್ ಅವ್ರು ನೋಡಿದ್ರೆ ಹಾಗೆ ಥ್ರೆಡ್ನ ಸುತ್ತಿ ರೆಡಿ ಮಾಡಿ ಇಟ್ಕೊಬಿಡ್ತೀನಿ ನಾಳೆಗೆ ಇದು ಮಾಡ್ಕೊಳ್ಳೋದಕ್ಕೆ, ಕುಚ್ಚು ಕಟ್ಟೋದಕ್ಕೆ. ಥ್ರೆಡ್ ಸುತ್ತಿಟ್ಕೊಂಬಿಟ್ರೆ ಆಮೇಲೆ ಈಸಿಯಾಗಿ ಮಾಡ್ಬಿಡ್ಬೋದು. ಅವಳು ಹೇಳಿರೋವಂಥದ್ದು ಸಿಂಪಲ್ ಆಗೇ ಇರೋವಂಥ ಕುಚ್ಚುಗಳನ್ನ ಹಾಕು ಅಂತ ಹೇಳಿ, ಗ್ರ್ಯಾಂಡಾಗಿ ಇರೋದು ಯಾವುದು ಹೇಳಿಲ್ಲ. ಸೊ ಸಿಂಪಲ್ ಆಗಿರೋದ್ರಿಂದ ಬೇಗನೆ ಆಗ್ಬಿಡುತ್ತೆ. ಬೇಗ ಆದ್ಮೇಲೆ ಎಲ್ಲ ಒಟ್ಟಿಗೆ ಕಂಪ್ಲೀಟ್ ಕ್ರೋಶ ವರ್ಕ್ ಎಲ್ಲ ಸೀರೆದು ಮುಗಿದ್ಮೇಲೆ ಒಟ್ಟಿಗೆ ಒಂದೇ ಸಲ ಕುತ್ಕೊಂಡು ಕುಚ್ಚು ಕಟ್ಕೊಳ್ಳೋಣ ಅಂತೇಳಿ ಅನ್ಕೊಂಡಿದ್ದೀನಿ. ಒಂದೇ ಸಲ ಕುತ್ಕೊಂಡ್ರೆ ಎಲ್ಲ ಸೀರೆಗೂ ಕಟ್ಬಿಡ್ಬೋದು ಅಲ್ವಾ, ಅದಕ್ಕೆ ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ.
ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಸುಸ್ತು ಆ ಥರ ಆಗ್ತಾ ಇರುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಅಂದ್ಕೊಳ್ತೀನಿ ಒಂದೊಂದು ಸಲ ಏನಿದೆ ಅದು ಹಿಮೋಗ್ಲೋಬಿನ್ ಏನಿದೆ ಅದು ಕಮ್ಮಿ ಆಗಿದೆಯಾ ನನಗೆ ತುಂಬ ಅಂತ. ಸೊ ಅದು ಫಸ್ಟು ಒಂದು ಸಲ ನನಗೆ ಇದೇ ರೀತಿ ಪ್ರಾಬ್ಲಮ್ ಆಗಿತ್ತು, ಬ್ಲಡ್ಡು ತುಂಬಾ ಕಮ್ಮಿ ಆಗಿಬಿಟ್ಟಿತ್ತು. ಆ ಟೈಮಲ್ಲೂ ಕೂಡ ಇದೇ ಥರ ಸುಸ್ತು ಅದನ್ನು ಫೀಲ್ ಮಾಡ್ತಾಯಿದ್ದೆ ನಾನು.
ಬಟ್ ಅದಾದಮೇಲೆ ಹೋಗ್ತಾ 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 ಸರಿ ಹೋಯಿತು, ಹಾಗೆ ಸರಿ ಇತ್ತು ಎಲ್ಲ. ಬಟ್ ಈ ನಡುವೆ ಯಾಕೋ ಮತ್ತೆ ಅದೇ ರೀತಿ ಫೀಲ್ ಆಗ್ತಾಯಿದೆ ನನಗೆ, ಸುಸ್ತಾಗೋದು, ಸ್ವಲ್ಪ ಕೆಲಸ ಮಾಡಿದ್ರೆ ಸುಸ್ತಾಗೋದು, ಆ ಥರ ಎಲ್ಲ ಅನಿಸ್ತಾ ಇದೆ. ಮತ್ತು ಎಕ್ಸೆಸ್ ಆಫ್ ಹೀಟ್ ಆಗಿಬಿಡುತ್ತೆ, ಯಾವಾಗ ನೋಡಿದ್ರು ಎಕ್ಸೆಸ್ ಆಫ್ ಹೀಟ್ ಆ ಥರ ಆಗ್ತಾಯಿರುತ್ತೆ. ಅದೇನು ಕುತ್ಕೊಂಡು ಒಂದೇ ಕಡೆ ಕುಚ್ಚು ಕಟ್ತೀನಲ್ಲ ಅದಕ್ಕೋ ಏನೋ, ಮತ್ತು ಅದು ಹೀಟ್ ಆಗ್ಬೋದೇನೋ ಗೊತ್ತಿಲ್ಲ ನನಗೆ. ಆ ಒಂದು ಇದರಿಂದ ಹೀಟು ಆಗಿಬಿಡುತ್ತೆ, ಜೊತೆಗೆ ಸುಸ್ತು ಆ ಥರ ಕೂಡ ಆಗ್ತಾಯಿರುತ್ತೆ. ನೋಡೋಣ, ಒಂದು ಸಲ ಹೋಗಿ ಡಾಕ್ಟರ್ ಹತ್ರ ಎಲ್ಲ ಬ್ಲಡ್ ಚೆಕಪ್ ಮಾಡಿಸ್ಕೊಂಡು ಬರಬೇಕು. ಈ ನಡುವೆ ಹೇರ್ ಫಾಲ್ ಕೂಡ ಜಾಸ್ತಿ ಆಗ್ತಾಯಿದೆ. ಅದಕ್ಕೆ ಕೆಲವರು ಸಜೆಸ್ಟ್ ಮಾಡ್ತಾರೆ, ಏನಾದರೂ ಥೈರಾಯ್ಡ್ ಇದೆಯಾ, ಹಿಮೋಗ್ಲೋಬಿನ್ ಏನಾದ್ರು ಪ್ರಾಬ್ಲಮ್ ಇದ್ದರೆ ಆ ಥರ ಆಗ್ತಾಯಿರುತ್ತೆ ಅಂತ. ಒಂದು ಸಲ ಹೋಗಿ ಎಲ್ಲ ಡೀಟೇಲಾಗಿ ನಾನು ಬ್ಲಡ್ ಚೆಕಪ್ ಮಾಡಿಸ್ಕೊಂಡು ಬರಬೇಕು. ಯಾವಾಗ ಅದಕ್ಕೆ ಟೈಮ್ ಕೂಡ ಬರುತ್ತೋ ಗೊತ್ತಿಲ್ಲ. ಆದಾಗ ಹೋಗಿ ನಾನು ಎಲ್ಲ ಒಂದು ಸಲ ಚೆಕಪ್ ಮಾಡಿಸ್ಕೊಂಡು ಬರ್ತೀನಿ ಬ್ಲಡ್ಡು. ಮನೆ ಕೆಲಸ ಎಲ್ಲ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಫಸ್ಟ್ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಅಂತಂದರೆ ಮನೆ ಒಳಗಡೆ ಕೆಲಸ ಮಾಡ್ಕೊಳ್ಳೋದಷ್ಟು ಸುಸ್ತು ಅನಿಸಲ್ಲ. ಈ ಹೊರಗಡೆ ಏನು ಮಾಡ್ತೀನಲ್ಲ, ಈ ಸ್ಟೆಪ್ಸ್ ಒರೆಸೋದು ಅದೇ ಒಂಥರ ಸುಸ್ತಾಗ್ಬಿಡುತ್ತೆ ನನಗೆ. ಆಲ್ಮೋಸ್ಟ್ 1 ಅವರ್ ಬೇಕಾಗುತ್ತೆ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಬರೋದಕ್ಕೆ, ಎಲ್ಲ ತೊಳೆದು ಬಾಗಿಲೆಲ್ಲ ತೊಳೆದು ಎಲ್ಲರೂ ಮಾಡೋ ಅಷ್ಟರಲ್ಲಿ. ಸೊ ಅದಕ್ಕೋಸ್ಕರ ಅಂಥೇಳಿ ನಾನು ಒಂದೊಂದು ಸಮ್ಟೈಮ್ಸ್ ಬೆಳಗ್ಗೆನೇ ಎದ್ದಿದ ತಕ್ಷಣ ಅದೇ ಕೆಲಸ ಮಾಡಿಬಿಡ್ತೀನಿ. ಒಂದೊಂದು ಸಲ ನನ್ನ ಮಗಂಗೆ ಓದಿಸೋದಿರುತ್ತೆ, ಅವನಿಗೆ ಲಂಚ್ ಪ್ಯಾಕ್ ಮಾಡಬೇಕಲ್ವ, ಅದೆಲ್ಲ ಮಾಡ್ಕೊಂಡಿದ್ದಾಗ ಲೇಟಾಗಿಬಿಡತ್ತೆ. ಸೊ ಅವನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ ಮಾಡ್ಕೊಳ್ತೀನಿ. ಹೀಗೆ ನಿಧಾನಕ್ಕೆ ಹಿಂಗಾಗುತ್ತಾ ಹಂಗೆ ಒಂದು ಸ್ವಲ್ಪ ಕೆಲಸ ಮಾಡೋದು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು. ಎಲ್ಲ ಕೆಲಸ ಆದಮೇಲೆ ಮಸ್ಟ್ ಆ್ಯಂಡ್ should ನಾನು ಒಂದು 10-15 ಮಿನಿಟ್ಸ್ ರೆಸ್ಟ್ ತೊಗೊಂಡೇ ತೊಗೋತೀನಿ. ಸೊ ಇಲ್ಲ ಅಂತಂದರೆ ಇಮ್ಮಿಡಿಯೇಟಾಗಿ ನನಗೆ ಫ್ರೆಶ್ ಅಪ್ ಆಗೋದು ಕಷ್ಟ. ಸೊ ಹಂಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಪೂಜೆನ ಕೂಡ ಮಾಡ್ತೀನಿ. ಇಷ್ಟು ಮಾಡಿದ್ರೆ ನನ್ನ ಮಾರ್ನಿಂಗ್ ರೊಟೀನ್ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ಮತ್ತೆ ನನ್ನ ಈ ಕುಚ್ಚು ಕಟ್ಟೋದು ಅದೇನೇನಿದೆ ಪ್ರೋಗ್ರಾಮ್ ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಒಂದೊಂದು ಸಲ ತುಂಬ ಟಯರ್ಡ್ ಅನಿಸ್ಬಿಟ್ರೆ ಸ್ವಲ್ಪ ಹೊತ್ತು ಮಲಗಿ ಎದ್ದೊಳ್ತೀನಿ, ಇಲ್ಲ ಅಂತಂದರೆ ಹಂಗೆ ಕುಚ್ಚು ಕಟ್ಟೋದು ಕೂಡ ಕಂಟಿನ್ಯೂ ಮಾಡ್ಕೊಳ್ತೀನಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಎಲ್ಲ ಕೆಲಸ ಮುಗಿದ ಮೇಲೆ ಪೂಜೆ ಎಲ್ಲ ಮಾಡಿಬಿಟ್ಟು ತಿಂಡಿ ಕೂಡ ಮಾಡಿದೆ. ಇವಾಗ ಉಪ್ಪಿಟ್ಟು ಮಾಡಿದ್ದೆ ಬೆಳಗ್ಗೆ. ಏನು ಮಾಡೋದು ಇದು, ಇವತ್ತು ದೋಸೆ ನೆನೆ ಹಾಕಬೇಕು ನಾನು. ಸೊ ನನ್ನ ಮಗ ಹೇಳಿದ, ಮೊನ್ನೆನೇ ಹೇಳ್ದೆ, ಮಮ್ಮಿ ನಾಳೆ ದೋಸೆಗೆ ನೆನೆ ಹಾಕು ಅಂತ. ನಾನು ಅವನು ಹೇಳೋ ಅಷ್ಟರಲ್ಲಿ ಒಂದು 3 o'clock ಆ ಥರ ಆಗ್ಬಿಟ್ಟಿತ್ತು. ಅದಕ್ಕೆ 3 o'clock ಆಗಿದೆ ಅಪ್ಪು ಹಾಕಿದ್ರು ಅದು ಬೇಸಿಗೆ ಕಾಲ ಆದರೆ ಹುಳಿ ಬಂದ್ಬಿಡುತ್ತೆ. ಇವಾಗ ಥಂಡಿ ಕಾಲ ಇರೋದ್ರಿಂದ ಅಷ್ಟು ಹುಳಿ ಬರಲ್ಲ ಅಂಥೇಳಿ ಹಾಕಲಿಲ್ಲ. ಇವಾಗ ಹಾಕಬೇಕು ನಾನು. ಪೂಜೆ ಎಲ್ಲ ಮಾಡಿಬಿಟ್ಟು ಫಸ್ಟು ತಿನ್ಬಿಡೋಣ, ಊಟ ಆಗ್ತಾಯಿಲ್ಲ. ನಿಂತ್ಕೊಂಡ್ರೆ ಗಾಳಿ ಶಬ್ದ ಕೇಳಿಸ್ತಾ ಇರುತ್ತೆ. ಸೊ ಊಟ ತಿನ್ಬಿಡೋಣ ಅಂಥೇಳಿ ಊಟ ತಿಂಡಿ ತಿನ್ನೋಣ ಅಂಥೇಳಿ ತಿಂಡಿ ಎಲ್ಲ ತಿಂದಿದ್ದಾಯಿತು. ಇವಾಗ ಕುಚ್ಚು ಕಟ್ಟೋದಿದೆ, ಹೇಳಿದ್ನಲ್ವ ನನ್ನ ಫ್ರೆಂಡ್ ಕೊಟ್ಟಿದ್ದಾಳೆ ಅಂತ, ಅದರದ್ದು ಕಂಟಿನ್ಯೂ ಮಾಡಬೇಕು. ನೋಡ್ತೀನಿ, ಆದರೆ ಸೀರಿಯಲ್ ಹಾಕೋದನ್ನೇ ಹಾಗೆ ವಿಡಿಯೋ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಸ್ಯಾಂಪಲ್ ಪೀಸ್ ಮಾಡಬೇಕು. ಆದಷ್ಟು ಸೀರಿಯಲ್ ಹಾಕಿರೋದು ವಿಡಿಯೋ ಹಾಕಿದ್ರೆ ನಿಮಗೆಲ್ಲ ಇದಾಗುತ್ತೆ, ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟ ಆಗುತ್ತೆ ಅನ್ನೋದಕ್ಕಿಂತ ಹೆಂಗೆ ಕಾಣುತ್ತೆ ಅನ್ನೋದು ಒಂದು ಐಡಿಯಾ ಬರುತ್ತೆ ಅದ್ರ ಮೇಲೆ. ಇವತ್ತೊಂದು ತುಂಬಾ ಕೆಲಸ ಇತ್ತು ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಡಿಮಾರ್ಟಿಂದ ತಂದಿದ್ದಂತಹ ಗ್ರೋಸರಿ ಎಲ್ಲ ಹಾಗೆ ಇಟ್ಟಿದ್ದೆ ಬ್ಯಾಗಲ್ಲಿ, ಅದೆಲ್ಲ ಇವಾಗ ಎತ್ಬಿಟ್ಟು ಡಬ್ಬಕ್ಕೆ ಖಾಲಿಯಾಗಿರೋದನ್ನೆಲ್ಲ ಡಬ್ಬಕ್ಕೆ ಹಾಕಿ ಮಿಕ್ಕಿದ್ನೆಲ್ಲ ಎತ್ತಿ ಬಾಕ್ಸ್ ಏನು ತೊಗೊಂಬಂದಿದ್ದೀನಲ್ಲ ಅದ್ರೊಳಗಡೆ ಹಾಕಿ ಎಲ್ಲ ಎತ್ತಿಟ್ಟೆ. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು ನಾನು ಪೂಜೆ ಮಾಡೋದು, ತಿಂಡಿ ಮಾಡೋದು ಎಲ್ಲ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಆ ಥರ ಕೆಲಸ. ಇಲ್ಲಾಂದರೆ ಕುಚ್ಚು ಕಟ್ಕೊಂಡು ಕುಚ್ಚು ಕಟ್ಕೊಂಡು ಈ ನಡುವೆ ಬೇರೆ ಕೆಲಸಗಳ ಕಡೆ ಅಷ್ಟು ಇದೇ ಮಾಡ್ತಾಯಿಲ್ಲ. ಈ ಮನೆ ಕೆಲಸ ಏನು ಮಾಡ್ತೀನಿ ಅಷ್ಟೇ, ಅದಾದಮೇಲೆ ಎಕ್ಸ್ಟ್ರಾ ಕೆಲಸಗಳೆಲ್ಲ ಪೆಂಡಿಂಗ್ ಪೆಂಡಿಂಗ್ ಪೆಂಡಿಂಗ್. ಅದಕ್ಕೋಸ್ಕರ ಅಂತಲೇ ಇವತ್ತು ಏನಾದರೂ ಆಗಲಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂಥೇಳಿ ನಾನು ಎಲ್ಲ ಅದನ್ನ ಎತ್ತಿಟ್ಬಿಟ್ಟು ಪೂಜೆ ಮಾಡಿದ್ದಂಥದ್ದು. ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಆಯಿತು. ಈಗ ತಿಂಡಿನೂ ಆಯಿತು. ದೋಸೆಗೆ ನೆನೆ ಹಾಕ್ಬಿಟ್ಟು ಕುಚ್ಚು ಕಟ್ಬಿಡ್ತೀನಿ, ಆಯಿತಾ. ಈಗ ಮತ್ತೆ ಹೋಗ್ತಾ ಇದ್ದೀನಿ ಅಂಗಡಿಗೆ ಈ ಥ್ರೆಡನ್ನು ತೊಗೊಂಡು ಬರೋದಕ್ಕೆ. ಹಸ್ಬೆಂಡ್ ಬಂದರು ಇವಾಗ, ಅದಕ್ಕೆ ಅವ್ರಿಗೆ ಇರಿ ಇರಿ ಹಂಗೆ ಹೋಗ್ಬಿಟ್ಟು ತೊಗೊಂಬಂದ್ಬಿಡೋಣ ಅಂಥೇಳಿ ಹೊರಟಿದ್ದೀವಿ. ಮಳೆ ಬೇರೆ ಬರಂಗಾಗಿದೆ, ಅದೇನೋ ಗೊತ್ತಿಲ್ಲ, ಈ ಸ್ಯಾರಿ ತೊಗೊಂಡಾಗೆಲ್ಲ ಮಳೆ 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 ಮಳೆ. ಈಚೆ ಯಾವಾಗ ತೊಗೊಂಡೋಗ್ಬೇಕು ಅಂತ ಅನ್ಕೊಂಡ್ರು ಮಳೆ. ಗಾಡಿ ನಿಲ್ಲಿಸ್ತಪ್ಪ ಆಚೆ. ಇವ್ನಿಗೆ ಇದೊಂದು ಕ್ರೇಜು ನನ್ನ ಮಗನಿಗೆ, ಗಾಡಿ ನಿಲ್ಸೋದು ಇದು ಮಾಡೋದು. ಬ್ಲ್ಯಾಕ್ ಕ್ಲೌಡ್ಸ್
ಕಾಣಿಸಲ್ಲ.
ಹಾಂ ಕಾಣಿಸ್ತು ಕಾಣಿಸ್ತು ನೋಡ್ದಾ ಕ್ಲೌಡ್ಸ್ ಹೆಂಗಿದೆ, ಬ್ಲ್ಯಾಕ್ ಕ್ಲೌಡ್ಸ್ ನೋಡ್ಬೋದಲ್ಲಿ. ಗೊತ್ತಿಲ್ಲ ಬರೋ ಅಷ್ಟ್ರಲ್ಲಿ ಮಳೆ ಬಂದ್ಬಿಡುತ್ತೆ ಏನೋ ಅಂತ ಹೋಗ್ಬಿಟ್ಟು ಫಸ್ಟ್ ತೊಗೊಂಡ್ಬಿಡ್ತೀನಿ. ನಾನು ಥ್ರೆಡ್ ತೊಗೊಂಡು ಬರೋದಕ್ಕೆ ಹೋಗ್ತಾ ಇರೋವಂಥದ್ದು ಬಂದುಬಿಟ್ಟು ಬ್ಲೌಸ್ ಎಂಬ್ರಾಯ್ಡ್ರಿ ಕೊಡ್ತೀವಲ್ವ, ಅದೇ ಏರಿಯಾಗೆ ಹೋಗ್ತಾ ಇರೋದು. ಅದಕ್ಕೆ ನೀವೆಲ್ಲ ತುಂಬ ಲಾಸ್ಟ್ ವೀಡಿಯೋಗಳಲ್ಲೆಲ್ಲ ನೀವೆಲ್ಲ ಕಮೆಂಟ್ ಮಾಡಿ ಕೇಳಿದ್ರಿ, ಬ್ಲೌಸ್ ಎಂಬ್ರಾಯ್ಡ್ರಿ ವರ್ಕ್ ಕೊಡ್ತಿರಲ್ಲ ಅದರದ್ದು ಅಡ್ರೆಸ್ನ ಶೇರ್ ಮಾಡಿ ಅಂತೇಳಿ. ಅದಕ್ಕೋಸ್ಕರ ಹೇಗೂ ಹೋಗ್ತಾ ಇದ್ದೀನಲ್ವ, ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಮಾಡ್ಕೊಳ್ತಾ ಇರೋ ಅಂಥದ್ದು. ಸೊ ಇದು ಬಂದುಬಿಟ್ಟು Sanjeevini Nagar main road, Egnalli Om Shakti temple road ಏನಿದೆ ಅದು. ನೀವೆಲ್ಲ ಕೇಳ್ತಾ ಇದ್ರಲ್ಲ ಬ್ಲೌಸ್ ಎಲ್ಲಿದೆ, ಬ್ಲೌಸ್ ವರ್ಕ್ ಮಾಡಿಸೋದು ಅಂತ. ಸೊ ಇದು ಬಂದ್ಬಿಟ್ಟು ಸಂಜೀವಿನಿ ನಗರ ಮೇನ್ ರೋಡ್ ಇದು. ಅಲ್ಲಿಂದ ಈ ಒಂದು ಏನೋ ವೀರಾಂಜನೇಯ ಟೆಂಪಲ್ ರಸ್ತೆ ಅಂತ ಹೇಳಿ ಒಂದು ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಒಂದು ಫ್ಲಾಗ್ ಕೂಡ ಇದೆ. ಸೊ ಅಲ್ಲೇನೆ ಎದುರುಗಡೆನೆ ಹರಿ ಓಂ ಜ್ಯುವೆಲರ್ಸ್ ಅಂತ ಇದೆ. ಅದ್ರ ಪಕ್ಕದ ಅಂಗಡಿನೇ ಇದು ಬ್ಲೌಸ್ ವರ್ಕ್ ಶಾಪು. ಸೊ ಇದು ಬಂದ್ಬಿಟ್ಟು Sanjeevini Nagar main road, Om Shakti temple ಕೂಡ ಈ ರೋಡಲ್ಲಿದೆ. ಏನ್ ಮೊಬೈಲ್ ಕೊಡ್ತಾ ಇದ್ದೀನಾ?
ಕೊಡು.
ಧೂಳು ಹೊಡಿಬೇಕು.
ಹೊರಗಡೆಯಿಂದ
ಹ್ಞೂ,
ಪೇಮೆಂಟ್ ಆಗುತ್ತೆ,
ಮೊಟ್ಟೆ ಒಂದು ಮೊಟ್ಟೆ ಅರ್ಧ ಜಾಸ್ತಿ ಕೊಡ್ತೀನಿ.
ನನ್ಗೇನ್ ಬೇಕಾಗಿಲ್ಲ,
ಆಯ್ತು,
ನಾನೇ ಮಾಡೋದು. ನನಗೆ ಅರ್ಧ ಮೊಟ್ಟೆ ಜಾಸ್ತಿ ಕೊಡ್ತೀರಾ?
ದೊಡ್ಡದು ಇಲ್ವಾ?
ಇಲ್ಲ, ನಾನೇನ್ ಮಾಡಕ್ಕಾಗಲ್ಲ.
ಏಯ್, ಕಲ್ ಥರ ಐತಲ್ಲ. ಏಯ್
ನಿಮ್ಮೊಬ್ಬ ದೊಡ್ಡದಿಲ್ಲ ಅಲ್ಲಿ, ಎಲ್ಲಿದೆಯೋ ನಂಗೆ ಗೊತ್ತಿಲ್ಲ.
ನೋಡ, ಇಲ್ಲಿ ಬ್ರಷ್ ಮೂಮೆಂಟೇ ಆಗ್ತಾ ಇಲ್ಲ.
ಅಯ್ಯ ಸುಮ್ಮನೆ ಹೊಡಿ ಪಪ್ಪ.
ಏಯ್ ಆಗಲ್ಲ ಮಮ್ಮಿ.
ಇನ್ಮೇಲೆ ಏನಾದ್ರೂ ಕಿಟಕಿ ಕಿಟಕಿ ಒರೆಸ್ಬೇಕಂದ್ರೆ ಓಡೋಗು ಚಿಕ್ಕಪ್ಪನ ಸೈಡ್ಗೆ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಒರ್ಸು ಅಂತ ಹೇಳ್ಬೇಕು. ಹಬ್ಬಕ್ಕೆಲ್ಲ ಕ್ಲೀನ್ ಮಾಡೋದಂದ್ರೆ. ಇದೊಂದ್ ಕಿಟಕಿ, ಆ ಕಡೆ ರೂಮ್ದೊಂದ್ ಕಿಟಕಿ ಕಷ್ಟ ಇತ್ತು, ಹೆಂಗೋ ಇದೊಂದು ಈಸಿ ಆಯ್ತು ನನ್ಗೆ. ಕ್ಲೀನಿಂಗ್ ಮಾಡ್ಬೇಕಂದ್ರೆ ಅಲ್ಲಿ ಹೋಗ್ಬಿಟ್ಟು ಪಕ್ಕದಲ್ಲಿ ನಿಂತ್ಕೊಂಡು ಮಾಡ್ಕೊಂಡ್ ಬರೋದು.
ಕ್ಷಮ ಇದೆಲ್ಲ ಕ್ಷಮ.
ನಂಗೆ ಅದು ನೀರು, ನನ್ಗದ್ ನೀರು.
ಹಾ, ಇಲ್ಲಿ ತಗೋ,
ಏಯ್
ಚೆನ್ನಾಗಿದೆ ಚೆನ್ನಾಗಿದೆ.
ಕೊಡಿ.
ಉಷಾ, ಕುಂಕುಮ ತೆತ್ತು ಉಷಾ.
ಎಲ್ಲ ಕೊಡ್ಬಿಟ್ಟಿದ್ಯಾ?
ನನಗೊಂದು.
ಇವ್ರ ಆಚೆಯಿಂದ ಕ್ಲೀನ್ ಮಾಡ್ರಿ ಅಂದ್ರೆ ಒಳಗೆಲ್ಲ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರತ್ತಾಗೆ. ಇರ್ಲಿ ಬಿಡುವಪ್ಪ. ಈಗ ನೋಡ್ರಿ ಚಿಟ್ಟೆ ಒದ್ದಾಡ್ತಾ ಇದ್ದೇನೆ ಪಾಪ. ನೀವು ಇದು ಅಲ್ಲಿ ಕ್ಲೀನ್ ಮಾಡೋದಿಕ್ಕೆ ಅಂತ ಇದ್ ಮಾಡಿದ್ರ ಅಲ್ಲಿ ಕೂತಿತ್ತೇನೋ ಪಾಪ. ಆರು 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 ಚಿಟ್ಟೆ ಆರು. ದೋಸೆಗೆ ನೆನೆ ಹಾಕಿದ್ದೆ ಮಧ್ಯಾಹ್ನ, ಇವಾಗ ದೋಸೆ ಕೂಡ ರುಬ್ಬೇಕು. ಜೊತೆಗೆ ಬರ್ತಾ ಹಾಗೆ ಮೊಟ್ಟೆ ಕೂಡ ತಗೊಂಡ್ ಬಂದೆ. ನೀವು ಕೇಳ್ತಾ ಇದ್ರಲ್ವಾ ಬ್ಲೌಸ್ ವರ್ಕ್ ಮಾಡಿಸೋದು ಎಲ್ಲಿದೆ, ಅಡ್ರೆಸ್ ಕೊಡಿ ಅಡ್ರೆಸ್ ಕೊಡಿ ಅಂತೇಳಿ. ಇವತ್ತು ಪೂರ್ತಿ ಡೀಟೇಲ್ ಆಗಿ ಅಡ್ರೆಸ್ನ ನಾನು ಇದು ಮಾಡ್ಕೊಂಡು ಬಂದಿದ್ದೀನಿ. ನೀವು ತುಂಬಾ ಕೇಳ್ತಾ ಇದ್ರಲ್ಲ ಕೇಳ್ತಾ ಇದ್ರಲ್ಲ ಅಂತಾನೆ ನಾನು ವಿಡಿಯೋನೇ ಮಾಡ್ಕೊಂಡು ಬಂದೆ. ನೀವು ನೋಡ್ಲಿ, ನಿಮಗೂ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡ್ ಬಂದಿದ್ದಂಥದ್ದು. ಸೊ ಕಮ್ಮಿ ಬೆಲೆನಲ್ಲಿ ಚೆನ್ನಾಗಿರೋ ಡಿಸೈನ್ಗಳನ್ನ ಮಾಡ್ಕೊಡ್ತಾರೆ. ಒಂದ್ಸಲ ಟ್ರೈ ಮಾಡಿ ನೀವೇನಾದ್ರು ಅಕ್ಕಪಕ್ಕ ಸುತ್ತಮುತ್ತ ಇದ್ರೆ ಆಯ್ತಾ. ಇವಾಗ ಮೊಟ್ಟೆ ಸಾರು ಮಾಡೋಣ ಅಂತೇಳಿ ಅನ್ಕೊಂಡಿದ್ದೀನಲ್ಲ, ಮಾಡ್ತೀನಿ. ಅದಕ್ಕೋಸ್ಕರ ಮೊಟ್ಟೆ ತೊಗೊಂಬಂದಿರೋವಂಥದ್ದು. ನನ್ನ ಮಗನೇ ದೀಪ ಹಚ್ತಾ ದೇವ್ರಿಗೆ. ಈಗ ಮೊಟ್ಟೆ ಸಾರು ಮಾಡಿ, ಅದೇನು ಈಸಿ, ಬೇಗ ಬೇಗ ಮಾಡಿಬಿಡ್ಬೋದು. ಜಸ್ಟ್ ಮಸಾಲೆ ರುಬ್ಬಿಟ್ಟು ಅದನ್ನು ಬೇಯಿಸ್ಕೊಂಡು ಅದಕ್ಕೆ ಮೊಟ್ಟೆ ಬಿಡೋದು ಅಷ್ಟೇ. ನಾನು ರೆಸಿಪಿ ತುಂಬ ಸಲ ಶೇರ್ ಮಾಡಿದ್ದೀನಿ, ಹಂಗಾಗಿ ಅದನ್ನೇನು ಶೇರ್ ಮಾಡಲ್ಲ ನಾನು.
ಮೊಟ್ಟೆ ಸಾರು ಮಾಡಿ ಈಗ ಮೇಘನ ಸೀರೆದೇನು ಬ್ಯಾಲೆನ್ಸ್ ಇದೆಯಲ್ಲ ವರ್ಕು, ಅದನ್ನು ಕಂಪ್ಲೀಟ್ ಮಾಡಿಬಿಡ್ತೀನಿ ಇವತ್ತು. ಇವಾಗ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಹೋದ ನನ್ನ ಮಗ, ಅಲ್ಲಿದ್ದಾನೆ ಇವಾಗ ಬಂದ ಇಲ್ಲಿ. ಈಗ ಹೋಮ್ವರ್ಕ್ ಎಲ್ಲ ಆಯ್ತಾ, ಈಗ ನಾನು ಸ್ಟಾರ್ಟ್ ಲಟ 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 ಅಂತ ಕೇರಂ ಬೋರ್ಡ್ ಆಡೋದು. ನೆನ್ನೆ ಬೇರೆ ಅವ್ರ ಅಪ್ಪನ ಪಾಪರ್ ಮಾಡ್ಬಿಟ್ಟವನೆ, ನೆನ್ನೆ ಬೇರೆ ಅವ್ರ ಅಪ್ಪನ ಪಾಪರ್ ಮಾಡ್ಬಿಟ್ಟಿದ್ದಾನಲ್ವಾ, ಸೊ ಹಂಗಾಗಿ ಜೋಶ್ ಜೋಶ್ ಬಂದ್ಬಿಟ್ಟಿರುತ್ತೆ ಇವಾಗ. ಜೋಶ್ ಜಾಗ ಚೇಂಜ್ ಮಾಡ್ಕೊಂಡು ಆಕ್ಚುಲಿ ಈ ಕಡೆ ಅವ್ರ ಅಪ್ಪ ಕುತ್ಕೊಳ್ತಾ ಇದ್ರು, ಆ ಕಡೆ ಮಗ ಕುತ್ಕೊತಾ ಇದ್ದ. ನಿನ್ನೆ ಅಪ್ಪ ನೀನ್ ಈ ಕಡೆ ಕುತ್ಕೊ, ನಾನು ಈ ಕಡೆ ಕುತ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಈ ತರನು ನಂಬ್ತಾರ, ಜಾಗ ಚೇಂಜ್ ಮಾಡಿದ್ರೆ ಗೆಲ್ತೀವಿ ಅಂತ.
ನಾನ್ ಗೆದ್ದಿದ್ದೀನಿ, ತೋರ್ಸಿದ್ದೀನಿ.
ಹಾ
ನಾನ್ ಗೆದ್ದು ತೋರ್ಸಿದ್ದೀನಲ್ಲ,
ಗೆದ್ದು ಒಂದಿನ ತೋರ್ಸೋದಿಲ್ಲ, ಡೈಲಿ ತೋರ್ಸು ಆಯ್ತಾ?
ಟ್ರೈ ಮಾಡಿ.
ಕಳ್ಸಿ
ಕಮ್ಮಿ ಮಾಡ್ಬೇಡ, ಒಂದು 10 ರೂಪಾಯಿ ಕಮ್ಮಿ ಮಾಡಿ.
10 ರೂಪಾಯಿ ಏನಕ್ಕೆ ಕಮ್ಮಿ ಬೇಕು? ನೀರು ತಗೊಂಬಂದು ನೀರು ಹಾಕ್ತಾ ಇದ್ದಾರೆ ಹಸ್ಬೆಂಡು. ನಂದು ಅಡುಗೆ ಕಂಪ್ಲೀಟ್ ಆಯ್ತು. ಮೊಟ್ಟೆ ಸಾಂಬಾರ್ ಮಾಡಿದೆ, ಮಾಡ್ಬಿಟ್ಟು ರೈಸ್ಗೆ ಇಟ್ಟಿದ್ದೀನಿ. ಮುದ್ದೆ ಊಟ ಮಾಡ್ಬೇಕಾದ್ರೆ ಮಾಡ್ಕೊಳ್ಳೋದು, ಜೊತೆಗೆ ದೋಸೆಗೂ ಕೂಡ ರುಬ್ಬಿಟ್ಬಿಟ್ಟೆ. ಎಲ್ಲ ಕೆಲಸ ಮುಗೀತು ನಂದು, ಎಲ್ಲ ಕೆಲಸ ಮುಗೀತು ನಂದು. ಇವಾಗ ಮೇಘನದು ದಾರ ತಗೊಂಡು, ಮೇಘನ ದಾರ ಅಲ್ಲ, ಮೇಘನ ಸ್ಯಾರಿ ಥ್ರೆಡ್ ತೊಗೊಂಡು ಬಂದಿದ್ದೀನಲ್ವ, ಅದೊಂದು ಕುಚ್ಚು ಕಂಪ್ಲೀಟ್ ಮಾಡಿಬಿಡ್ತೀನಿ ಇವತ್ತು. ಹಾಗೆ ಪಾತ್ರೆಗಳಿತ್ತು ಒಂದೆರಡು, ಅದನ್ನು ಕೂಡ ವಾಶ್ ಮಾಡಿಬಿಟ್ಟೆ. ಒಂಥರ ಏನಂತಾರೆ 2 in 1 ಅಂತಾರ ಹಂಗೆ. ನಾನು ಅಡುಗೆ ಮಾಡೋಕ್ಕೆ ಬಂದೆ ಅಂತಂದರೆ ಅಡುಗೆ ಮನೆಯೂ ಎಲ್ಲ ಕ್ಲೀನ್ ಆಗಿಬಿಡ್ಬೇಕು ನನಗೆ. ಪಾತ್ರೆಗಳಿದ್ರೆ ಒಂದೆರಡು ಪಾತ್ರೆಗಳು ತೊಳೆದಾಕ್ಬಿಡ್ತೀನಿ, ಇನ್ನೇನು ಮಾಡೋದಲ್ವಾ. ದೋಸೆ ರುಬ್ತಾ ಇದ್ದೆ, ಈ ಕಡೆ ಸಾರು ಬೇಯಕ್ಕೆ ಇಟ್ಟಿದ್ನಲ್ವ, ಅದಕ್ಕೋಸ್ಕರ ಹಾಗೆ ಪಾತ್ರೆಗಳು ವಾಶ್ ಮಾಡಿ ಹಾಕ್ಬಿಟ್ಟಿದ್ದೀನಿ. ಮುದ್ದೆ ಒಳಗಡೆನೆ ಮೊಬೈಲ್ ಇಟ್ಬಿಡತ್ತಾಗೆ, ಅದನ್ನು ತಿರುಗ್ಬಿಡ್ತೀನಿ ಮೊಬೈಲ್.
ನಿಂದೇ ಮೊಬೈಲು, ಅದನ್ನು ತಿನ್ಬೇಕು.
ಹಿಂದಕ್ಕೋಗು ಹಿಂದಕ್ಕೋಗು, ನಾನೇ ತಿನ್ಕೊಂಡ್ಬಿಡ್ತೀನಿ ಅಷ್ಟೇ. ಕೆಲವ್ರಿಗೆ ಡೌಟ್ ಇದೆಯಲ್ವಾ, ನಮ್ಮ ಮನೇಲಿ ಮುದ್ದೆನೇ ಮಾಡಲ್ಲ, ಬರೀ ಅನ್ನನೇ ತಿಂತಾರೆ ಅಂತ, ಅವ್ರಿಗೆಲ್ಲ ಈ ವಿಡಿಯೋ ತೋರಿಸ್ಬೇಕು. ಮುದ್ದೆನೇ ಮಾಡ್ತೀವಿ ನಾವು, ಮುದ್ದೆನೂ ತಿಂತೀವಿ ಅಂತ. ನೈಟ್ ಊಟ ರೆಡಿಯಾಗಿದೆ. ಈ ಪುಟಾಣಿ ಮುದ್ದೆ ನಮ್ಮಲ್ಲಿರುವಂತ ಒಂದು ಚಿಕ್ಕ ಮಗುಗೆ,
ಅಲ್ವಾ? ನೋಡ್ತಾ ಇರು, ನನಗೆ ಸಿಕ್ಕಿದ ಥರನೇ ಅಕ್ಕಂಗೂ ಒಳ್ಳೆ ಗಂಡ ಸಿಗ್ತಾನೆ.
ಚಿಕ್ಕ ಮಗುಗೆ ಪುಟಾಣಿ ಮುದ್ದೆ ಮಾಡ್ಕೊಟ್ಟಿದ್ದೀನಿ ಇವತ್ತು, ತಿನ್ನಿ ಅಂತ ಹೇಳ್ಬಿಟ್ಟು. ಮೊಟ್ಟೆ ಸಾರು ಮಾಡಿದ್ನಲ್ವಾ, ಮಸಾಲೆ ಸಾಂಬಾರು ಅಂತೇಳಿ ಮುದ್ದೆ ಮಾಡಿದ್ದು. ಹಿಂಗೆ ಏನಾದರೂ ಚಿಕನ್ ಸಾಂಬಾರು, ಮಸಾಲೆ ಸಾಂಬಾರು ಅಥವಾ ಬಸ್ಸಾರು, ಉಪ್ಸಾರು ಆ ಥರ ಇದ್ದರೆ ಮಾಡ್ತೀನಿ ನಾನು ಕೂಡ ಮನೆಯಲ್ಲಿ. ತುಂಬ ಜನ ಅನ್ಕೊಂಬಿಟ್ಟಿದ್ದಾರೆ ನಾವು ಮುದ್ದೆನೇ ಮಾಡಲ್ಲ ಮನೆಯಲ್ಲಿ, ಬರೀ ಅನ್ನ ಮಾತ್ರ ತಿನ್ನೋದು ಅಂತ. ಮಾಡ್ತಾ ಇರ್ತೀನಿ, ಬಟ್ ರೆಸಿಪಿ ಶೇರ್ ಮಾಡಲ್ಲ ಅಷ್ಟೇ. ಮುದ್ದೆ ಅಲ್ವಾ, ಏನೋ ತುಂಬ ಹೊಟ್ಟೆ ಹಸಿವಾಗ್ತದೆ ಅನ್ನುವಾಗ ಬಂದ್ಬಿಟ್ಟು ಮಾಡ್ಕೊಂಡು ತಿಂದ್ಬಿಡ್ತೀನಿ ನಾನು.
ಅದಕ್ಕೋಸ್ಕರ ಇವಾಗ ನಾನು ಮುದ್ದೆ ಮಾಡಿಟ್ಕೊಂಡಿದ್ದೀನಿ, ಬೇಗ ಊಟ ಮಾಡಿಬಿಡ್ತೀನಿ ಬಿಸಿ ಬಿಸಿಯಾಗಿ.
ಊಟ ಮಾಡಿದ್ಮೇಲೆ ನಾನೇನು ಕುಚ್ಚು ಕಟ್ಟೋದನ್ನ ಕಂಟಿನ್ಯೂ ಮಾಡಲಿಲ್ಲ. ಯಾಕೆಂತಂದರೆ ಮೊಟ್ಟೆ ಸಾರಲ್ವ, ಸೊ ಮೊಟ್ಟೆ ಎಲ್ಲ ತಿಂದಿದೆ. ಗೊತ್ತಿಲ್ಲ ಅಂದರೆ ಒಂಥರ ಓಕೆ, ಬಟ್ ಗೊತ್ತಿದ್ದು ಗೊತ್ತಿದ್ದು ನನಗೆ ಮಾಡೋಕ್ಕೆ ಇಷ್ಟ ಆಗಲ್ಲ. ಯಾಕೆಂದರೆ ಅವರು ಯಾವ್ದಾದ್ರು ಪೂಜೆಗೆ ಉಟ್ಕೊಳ್ಳೋದಕ್ಕೆ ಅಂಥೇಳಿ ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತಾರೆ ಸೀರೆನ. ಬಟ್ ಆ ಟೈಮಲ್ಲಿ ನಾವು ಗೊತ್ತಿದ್ದು ಆ ಥರ ಮಾಡೋದು ತಪ್ಪು ಅಂತ ನನ್ನ ಅನಿಸಿಕೆ. ಅದಕ್ಕೋಸ್ಕರ ನಾನು ನೈಟ್ ಏನು ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗು ಫ್ರೆಶಪ್ ಆಗಿ ಹೇರ್ ವಾಶ್ ಮಾಡಿಕೊಂಡು ಅದಾದಮೇಲೆ ನಾನು ಮಾಡ್ತಾಯಿದ್ದೀನಿ ಕುಚ್ಚನ್ನ. ಅದಕ್ಕೆ ಅಂತಲೇ ನಾನು ವ್ಲಾಗ್ನೇನು ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ನನ್ನ ಇಂಟೆನ್ಷನ್ ಇದ್ದಿದೆ ಬೇಗ ಕುಚ್ಚು ಕಟ್ಟಿ ಮುಗ್ದೋಗ್ಬಿಡ್ಬೇಕು ಅಷ್ಟೇ ಇದ್ದಿದ್ದು. ಅದ್ರ ಜೊತೆಗೆ ಇನ್ನೂ ಒಂದು ನನ್ನ ಫ್ರೆಂಡು ಸ್ಯಾರಿ ಕೊಟ್ಟಿದ್ದು ಕೂಡ ಒಂದು ಸಿಂಪಲಾಗಿ ಕುಚ್ಚನ್ನು ಕಟ್ಟಿದೆ. ಕ್ರೋಶ ವರ್ಕ್ ಅದು ಕಂಪ್ಲೀಟ್ ಆಗಿದೆ, ಇನ್ನು ಕುಚ್ಚು ಕಟ್ಟಬೇಕಿತ್ತು. ಸೊ ಫಸ್ಟ್ ಇದನ್ನು ಕಂಪ್ಲೀಟ್ ಮಾಡಿ ಎತ್ತಿಟ್ಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾನು ಈ ಕುಚ್ಚು ಕಟ್ಟೋದನ್ನು ಕಲ್ತಿದ್ದೆ ಬಂದುಬಿಟ್ಟು ನಾನೊಂದು ಹಾಬಿಗೋಸ್ಕರ ಅಷ್ಟೇ ಕುಚ್ಚು ಕಟ್ಟೋದನ್ನು ಕಲ್ತಿದ್ದು. ನನ್ನ ಸೀರೆಗೆ ಹಾಕ್ಕೊಳ್ಳೋದಕ್ಕೆ ಬ್ಲೌಸ್ ಸ್ಟಿಚಿಂಗು ಮತ್ತು ಕುಚ್ಚು ಕಟ್ಟೋದು, ಡ್ರೆಸ್ ಸ್ಟಿಚಿಂಗ್ ಎಲ್ಲ ನಾನು ನನಗೋಸ್ಕರ ಮಾಡ್ಕೊಳ್ಳೋದಕ್ಕೆ ಅಂತ ನಾನು ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಸ್ವಲ್ಪ ಫ್ರೆಂಡ್ಸ್ ಎಲ್ಲ ನಂದು ಕಟ್ಕೊಡು ಅಂಥೇಳಿ ಕೊಟ್ಟು ಒಂದಿಷ್ಟು ಅರ್ನಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಇವಾಗ ಯೋಚನೆ ಮಾಡ್ತಾಯಿದ್ದೀನಿ ಅದನ್ನೇ ಪ್ರೊಫೆಷ್ನಲಾಗಿ ತೊಗೊಂಡೋಗೋಣ ಕುಚ್ಚು ಕಟ್ಟೋದನ್ನೇ ಅಂಥೇಳಿ. ನೋಡೋಣ ಎಷ್ಟು ಮಟ್ಟಿಗೆ ಅದು ಸಕ್ಸಸ್ ಆಗುತ್ತೆ ಅಂತ ಇನ್ನೂ ಕೂಡ ಗೊತ್ತಿಲ್ಲ. ಅಂದ್ಕೊಂಡಿದ್ದೀನಿ ಇನ್ನು ಮುಂದೆ ಈ ಥರ ಆರ್ಡರ್ಗಳನ್ನ ತೊಗೊಂಡು ಮಾಡಬೇಕು ಅಂತ. ಕೆಲವೊಬ್ಬರು ಕಮೆಂಟ್ ಕೂಡ ಮಾಡಿದ್ರಿ, ನೀವು ಯಾವ್ದಾದ್ರು ಟೈಲರಿಂಗ್ ಶಾಪ್ಗೆ ಹೋಗಿ ನೀವು ಕೇಳ್ಬೋದಲ್ವ ಅಂತ. ಮುಂಚೆ ನನಗೆ ಗೊತ್ತಿತ್ತು, ಅಲ್ಲಿ ಹೋಗಿ ನಾನು ಕೇಳಿದ್ದೆ ಮಾಡ್ತೀನಿ ಅಂತ. ಬಟ್ ಇಲ್ಲಿ ಯಾವುದೋ ಸುತ್ತಮುತ್ತ ನನಗೆ ಟೈಲರಿಂಗ್ ಶಾಪ್ಗಳು ಗೊತ್ತಿಲ್ಲ, ಆಲ್ಮೋಸ್ಟ್ ಇಲ್ಲ, ಇಲ್ಲವೇ ಇಲ್ಲ ಅಂತೇಳಿ ಅಂದ್ಕೊಳ್ತೀನಿ. ಹಾಗಾಗಿ ನನಗೆ ಎಲ್ಲೂ ಕೇಳೋಕ್ಕಾಗ್ತಾಯಿಲ್ಲ. ಸೊ ನೋಡೋಣ ಮುಂದೆ ಫ್ಯೂಚರಲ್ಲಿ ಹೇಗಾಗುತ್ತೆ ಪ್ಲ್ಯಾನು ನೋಡಿಬಿಟ್ಟು ಆಮೇಲೆ ಅದನ್ನು ನಿಮ್ಮ ಜೊತೆ ಹೇಗಿದ್ದರೂ ಶೇರ್ ಮಾಡೇ ಮಾಡ್ತೀನಿ. ಲಾಸ್ಟಲ್ಲಿ ಫೈನಲಾಗಿ ಈ ರೀತಿಯಾಗಿ ಕುಚ್ಚು ಬಂದಿದೆ, ಹೇಗೆ ಕಾಣ್ತಾ ಇದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸಿಂಪಲಾಗಿ ಅಂದರೆ ಜಾಸ್ತಿ ಬೀಡ್ಸ್ ಏನು ಕೂಡ ಹಾಕದೆ ಸಿಂಪಲಾಗಿ ಕಟ್ಟಿರೋವಂಥ ಕುಚ್ಚು. ರಿಯಲಾಗಿ ಇನ್ನೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು, ಬಟ್ ಕ್ಯಾಮ್ರಾದಲ್ಲಿ ಅಷ್ಟು ನೀಟಾಗಿ ಕ್ಯಾಪ್ಚರ್ ಆಗಿಲ್ಲ. ಆದರೂ ಕೂಡ ಹೇಗೆ ಬಂದಿದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.
ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಯಾಕೆಂದರೆ ಕುಚ್ಚು ಕಟ್ಟಲಿಲ್ಲ ನಿನ್ನೆ. ಯಾಕೆ ಅಂತಂದರೆ ನೆನ್ನೆ ಮೊಟ್ಟೆ ಸಾಂಬಾರೆಲ್ಲ ತಿಂದಿದ್ನಲ್ವ, ಅದಾದಮೇಲೆ ಕುಚ್ಚು ಕಟ್ಟೋದೆಲ್ಲ ಆ ಥರ ಇಷ್ಟ ಆಗಲ್ಲ ನನಗೆ. ಯಾಕೆಂದರೆ ಇವಾಗ ಸಮ್ಟೈಮ್ಸ್ ಪೂಜೆಗೆಲ್ಲ ಉಟ್ಕೊಳ್ತಾರಲ್ವ, ಅದಕ್ಕೋಸ್ಕರ ಅಂತೇಳಿ ನಾನು ನಿನ್ನೆ ಕಂಟಿನ್ಯೂ ಮಾಡಲಿಲ್ಲ. ಜಸ್ಟ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಬಿಟ್ಟೆ. ಅದಾದಮೇಲೆ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಬೇಗ ಬೇಗ ಮುಗಿಸಿ ಪೂಜೆ ಮಾಡಿಬಿಟ್ಟು ಫಸ್ಟು ಕಟ್ಟಿ ಮುಗಿಸ್ಬಿಡ್ಬೇಕು ಅಂಥೇಳಿ ಮಾಡಿದಂಥದ್ದು. ಸೊ ಈ ರೀತಿಯಾಗಿ ಬಂದಿದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಕುಚ್ಚು. ಏನು ಗೊತ್ತಾ, ಕೆಲವು ಸಮ್ಟೈಮ್ಸು ಡಿಸೈನ್ಗಿಂತ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಕಾಂಬಿನೇಷನ್ ಚೆನ್ನಾಗಿದೆ, ಅದಕ್ಕೋಸ್ಕರ ಕುಚ್ಚು ಕೂಡ ಚೆನ್ನಾಗಿ ಕಾಣ್ತಾ ಇದೆ. ಹೆಂಗೆ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇದು ಯಾವ ರೀತಿ ಹಾಕೋದು ಅಂತ ಆಲ್ರೆಡಿ ನಾನು ವಿಡಿಯೋ ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ಸೊ ಇಂಟ್ರೆಸ್ಟ್ ಇದ್ದರೆ ಅದನ್ನು ಕೂಡ ಹೋಗಿ ನೋಡ್ಬೋದು. ಇನ್ನೂ ಒಂದು ಸ್ಯಾರಿ ಕುಚ್ಚು ಕಟ್ಟಿದೆ, ಜೊತೆಗೆ ಇನ್ನೂ ಒಂದು ಸ್ಯಾರಿ ಕೂಡ ಕುಚ್ಚು ಕಟ್ಟಿದ್ದೀನಿ, ನೋಡ್ಬೋದು. ಈ ರೀತಿಯಾಗಿ ಬಂದಿದೆ. ಸಿಂಪಲ್ ಆಗಿರುವಂಥ ಡಿಸೈನು. ವಿಡಿಯೋ ಮಾಡ್ಕೊಂಡಿದ್ದೀನಿ, ನೋಡೋಣ ಈ ವ್ಲಾಗ್ ಆದಮೇಲೆ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಇನ್ನು ಇದಕ್ಕೆ ಕುಚ್ಚು ಕಟ್ಟಿಲ್ಲ, ಜಸ್ಟ್ ಕ್ರೋಶ ವರ್ಕ್ ಅಷ್ಟೇ ಮುಗ್ದಿದೆ. ಇದನ್ನಂತೂ ಜಸ್ಟ್ 2 ಅವರ್ಸಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ಸಿಂಪಲ್ ಆಗಿರುವಂಥ ಕುಚ್ಚು ನನ್ನ ಫ್ರೆಂಡ್ ಅಮ್ಮಂದಿದು, ಅವ್ರು ಹೇಳಿದರು ಸಿಂಪಲಾಗೆ ಕಟ್ಕೊಡು ಅಂಥೇಳಿ. ಕುಚ್ಚು ಕಟ್ಟಿದ್ರೆ ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ಕುಚ್ಚು ಕಟ್ಟಿದ್ಮೇಲೆ ಶೇರ್ ಮಾಡ್ತೀನಿ ಆಯಿತಾ, ಹೆಂಗೆ ಬಂದಿದೆ ಅಂಥೇಳಿ. ಸಬ್ಸ್ಕ್ರೈಬರ್ ಒಬ್ಬರು ಪಲ್ಲವಿ ಅವರು ಪಾಪ ಒಂದು 2-3 ಬ್ಲಾಗಿಂದ ಕೇಳ್ತಾನೆ ಇದ್ದಾರೆ, ನಿಮ್ಮ hairstraightner ಬಗ್ಗೆ ನನಗೆ ಡೀಟೇಲ್ ತಿಳಿಸಿ ಅಂಥೇಳಿ. ಸೊ ತೋರಿಸ್ತೀನಿ ಯಾವುದು hairstraightner ಅಂಥೇಳಿ. ಇದೇ ನನ್ನ hairstraightner, Philips brand. ನಾನು ಫಸ್ಟೇ ಹೇಳಿದ್ದೀನಿ, ನಮ್ಮ ಮನೇಲಿರೋ ಮಿಕ್ಸಿ ಅದೆಲ್ಲ. ನಾನು ಫಸ್ಟಿಂದ ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ನನಗೆ Philips ಬ್ರ್ಯಾಂಡ್ ತುಂಬಾ ಇಷ್ಟ ಆಗುತ್ತೆ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನೀವು ಕೇಳಿದ್ದೀರಾ ಇದ್ರ ಬಗ್ಗೆ ನನಗೆ ಕೊಡಿ, ಇದ್ರ ಬಗ್ಗೆ ಡೀಟೇಲ್ ಕೊಡಿ ಅಂತೇಳಿ, ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು. Philips ಬ್ರ್ಯಾಂಡ್ ಇದು. selfie straightener ಅಂತಾನು ಬರುತ್ತೆ, selfie straightener. ಸೊ ಇದು ಬಂದ್ಬಿಟ್ಟು ನಾನು ಮಿಂತ್ರಾನಲ್ಲಿ ಪರ್ಚೇಸ್ ಮಾಡಿದಂಥದ್ದು. ಇದರಲ್ಲಿ ಏನು ಟೆಂಪ್ರೇಚರ್ ಸೆಟ್ಟಿಂಗ್ ಆ ಥರ ಏನಿಲ್ಲ, ಜಸ್ಟ್ ಇಲ್ಲಿ ಆನ್ ಆ್ಯಂಡ್ ಆಫ್ ಸ್ವಿಚ್ ಅಷ್ಟೇ ಕೊಟ್ಟಿದ್ದಾರೆ. ಆನ್ ಮಾಡಿದರೆ ಅದು ಆನ್ ಆಗುತ್ತೆ ಅಷ್ಟೇ. ಮತ್ತು ಇದೇನು ತುಂಬ ಹೆವಿ ಹೀಟ್ ಆ ಥರದ್ದೆಲ್ಲ ಏನೂ ಆಗೋದಿಲ್ಲ. ಸೊ ಜಸ್ಟ್ ಕಂಟ್ರೋಲ್ ಎಲ್ಲ ಇರುತ್ತೆ. ಮೇ ಬಿ ಎಷ್ಟು ಅಂತ ಗೊತ್ತಿಲ್ಲ, ಮರ್ತ್ಬಿಟ್ಟಿದ್ದೀನಿ ಎಷ್ಟು ಡಿಗ್ರಿನಲ್ಲಿ ಇದೆ ಅಂದ್ಬಿಟ್ಟು. ಈಸಿಯಾಗಿ ಸೆಲ್ಫಾಗಿ ನಾವು ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಬೋದು. ಇದು ಅದು ಕಂಫರ್ಟೇಬಲ್ ಆಗಿದೆ ಆ ಥರ, ಅದಕ್ಕೋಸ್ಕರನೇ ಅಂತಾನೆ ನಾನು ಇದಕ್ಕೆ ಮುಂಚೆ ನೋವಾ ಅಂಥೇಳಿ ನಾನು ತರಿಸ್ಕೊಂಡಿದ್ದೆ. ಬಟ್ ಅದು ತುಂಬ ಹೀಟ್ ಆಗಿಬಿಟ್ಟು ಇದಾಗೋಯ್ತು, ಹಾಳಾಗೋಯ್ತು. ಅದಾದಮೇಲೆ ಇದನ್ನು ತೊಗೊಂಡಿದ್ದು ಎಂಡ್ ಆಫ್ ರೀಸನ್ ಸೇಲಲ್ಲೇ ತೊಗೊಂಡಿದ್ದು ಮಿಂತ್ರಾ ಅಲ್ಲಿ. ಬಟ್ ಇದನ್ನು ತೊಗೊಂಡು ಆಲ್ಮೋಸ್ಟ್ ಒಂದು 5 ಇಯರ್ಸ್ ಆಗಿದೆ, ಇನ್ನೂ ಕೂಡ ಇದು ಚೆನ್ನಾಗಿ ವರ್ಕ್ ಆಗ್ತಾ ಇದೆ ನನಗೆ. ಸೊ ನಾನೇನು ರೆಗ್ಯುಲರ್ ಆಗಿ ಹೇರ್ ಸ್ಟ್ರೈಟ್ ಮಾಡ್ಕೊಳ್ಳಲ್ಲ, ಎಲ್ಲಾರು ಫಂಕ್ಷನ್ ಇದ್ರೆ ಹೊರಗಡೆ ಹೋಗ್ತಾ ಇದ್ದೀನಿ ಅಂದರೆ ಮಾತ್ರ ನಾನು ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋ ಅಂಥದ್ದು. ನಂದು ತುಂಬಾ ಕರ್ಲಿ ಹೇರು ನೋಡ್ಬೋದು, ಈ ಥರ ಕರ್ಲಿ ಕರ್ಲಿ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಅಂತೇಳಿ ನಾನು ತೆಗೆದಿಟ್ಕೊಂಡಿದ್ದೆ. ಸೊ ಆ ಟೈಮಲ್ಲಿ ನನಗೆ ಇದು ಬಂದಂಥದ್ದು 950 ರುಪೀಸ್ ಏನೋ ಚಾರ್ಜ್ ಆಗಿತ್ತು ನನಗೆ. ಅಂದರೆ ಎಲ್ಲ ಆಫರ್ ಎಲ್ಲ ಹೋಗಿ 950 ರುಪೀಸ್ಗೆ ಇದು ಸಿಕ್ಕಿದ್ದಂಥದ್ದು. ಇದ್ರದ್ದು ಆ್ಯಕ್ಚುಲ್ ಪ್ರೈಸ್ ಗೊತ್ತಿಲ್ಲ ನನಗೆ, ಯಾಕೆಂದರೆ ಇದ್ರ ಮೇಲಿನ ಡಬ್ಬ ಕಳೆದೋಗ್ಬಿಟ್ಟಿದೆ, ಅದಕ್ಕೋಸ್ಕರ ಆ್ಯಕ್ಚುಲ್ ಪ್ರೈಸ್ ನಾನು ಹೇಳೋಕ್ಕಾಗಲ್ಲ. ಸೊ ನೀವು ಜಸ್ಟ್ ತೋರಿಸಿ ಅದ್ರ ಬಗ್ಗೆ ಅಂತ ಹೇಳಿದ್ರಿ. ಸೊ Philips ನಾನು ಮಿಂತ್ರಾಲಿ ತೊಗೊಂಡಿದ್ದು 950 ಏನೋ ಆ ಟೈಮಲ್ಲಿ ನಾನು ಕೊಟ್ಟಿದ್ದಂಥದ್ದು. ಸೊ ಆಲ್ಮೋಸ್ಟ್ ಒಂದು 4-5 ಇಯರ್ಸಿಂದ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ.
5 ಇಯರ್ಸಿಂದ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮತ್ತು ಸ್ಮೂತ್ ಟೆಕ್ಸ್ಚರ್ ಕೊಡುತ್ತೆ ಇದು. ಹೇರ್ಸ್ಗೆ ನಾವು ಸ್ಟ್ರೈಟ್ನಿಂಗ್ ಮಾಡಿದಾಗ ಅದೇ ರೀತಿ ರಫ್ ಆ ಥರ ಆಗಲ್ಲ, ಸ್ಮೂತಾಗಿರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ನಾನು ಯಾವ್ದಾದ್ರು ಫಂಕ್ಷನ್ಗೆ ಹೋಗುವಾಗ ಯೂಸ್ ಮಾಡ್ತೀನಿ. ಸೊ ಇದ್ರ ಜೊತೆಗೆ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ನನ್ನ ಚಾನಲ್ 2K reach ಆಗಬೇಕು, ಆ ರೀತಿ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಂಡು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.